ಬಾ ನಾಗೇಂದ್ರ, ಬಹಳ ದಿವಸ ಆಯ್ತು ಎಲ್ಲಿ ಕಾಣಿಸಲಿಲ್ಲ. ಈ ಸತ್ಯ ಈಗಾರ ಬಂದಿರು, ಸಾಕು ಬಿಡು.
ಶ್ರೀಮಂತರೇ, ನಿಮ್ಮನ್ನ ನೋಡು ಬಹಳ ಸಂತೋಷ ಆಯಿತು. ನಿಮ್ಮಂದ್ರೆ ನಾನು ಇಷ್ಟು ಬೆಳೆದು ದೊಡ್ಡವನಾಗಿ ನಿಮ್ಮ ಮೇಲೆ ಇದನ್ನ ಮರ್ಯಾದೆ ಉಂಟು. ಫೋನ್ ಮಾಡಿ ಬರ್ಲಕ್ಕೆ ಹೇಳಿದ್ರಲ್ಲ, ಏನೋ ವಿಷಯ? ಯಾರನ್ನಾರು ಮುಗಿಸ್ಬೇಕಿತ್ತ ಇಲ್ಲ ಮಾಲ್ ಸಪ್ಲೈ ಮಾಡ್ಬೇಕಿತ್ತ?
ಇಂದ್ರ, ಈ ಊರಲ್ಲಿ ಮತ್ತೊಂದು ಸರಾಯಿ ಫ್ಯಾಕ್ಟ್ರಿ ಕಟ್ಟಿ ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಸಂಪಾದಿಸಬಹುದು ಅಂದುಕೊಂಡಿದ್ದೀನಿ. ಆದ್ರೆ ಆ ಬಡ ಭಿಕಾರಿ ಶಿವಣ್ಣ
ಆದರೆ ಎಂಬುವ ಮಾತ್ಯಾಕೆ ಶ್ರೀಮಂತರೇ? ಯಾವ ಅಡ್ಡ ಹೇಳು?
ಸರಾಯಿ ಫ್ಯಾಕ್ಟ್ರಿ ಪ್ಲಾನಿಂಗ್ ಮಾಡಲು ಇಂಜಿನಿಯರ್ಗಳು ಬಂದಿದ್ದಾರೆ. ಅದಕ್ಕೆ ಸೂಕ್ತವಾದ ಜಾಗ ಅಂದ್ರೆ ಆ ಶಿವಣ್ಣನ ಮೂರು ಎಕರೆ ಜಮೀನವನು ಅವನು ಕೊಡುದಿಲ್ಲ ಅಂತ ಹೇಳಿದ.
ನಿಮಗೆ ಆ ಭೂಮಿಯನ್ನು ಬಿಟ್ಟು ಕೊಡಲ್ಲ ಅಂತ ಹೇಗೆ ಬದುಕಿವಾದ ಇಲ್ಲಿಂದ ಬಡ ಬೇಕಾರೆ ಶಿವನು?
ನಮಗೂ ಅದೇ ದೊಲ್ಲಲ್ರಿ ನಾಗೇಂದ್ರನವ್ರ.
ಮುಂದೇನು ಮಾಡಿದ್ರಿ ಶ್ರೀಮಂತರೇ?
ಸ್ವಲ್ಪ ಸಮಯ ಕೊಟ್ಟಿದ್ದೇನೆ, ಅವರ ತಮ್ಮಂದರು ತಿಳಿಸಿ ಹೇಳುತ್ತಾನಂತೆ.
ಅಂಕಲ್, ಆ ಜಮೀನ ಮತ್ತೆ ಮಾಡ್ಕೋಬೇಡ, ಸ್ವಲ್ಪ ದೊಡ್ಡ ಖರ್ಚಾಗುತ್ತದೆ.
ಸ್ವಲ್ಪ ಏನು ಮಧು, ಹಣದ ರಾಶಿಯನ್ನು ಸುರುತ್ತೇನೆ. ಆದ್ರೆ ನಿನ್ನ ಪ್ಲಾನ ಸಕ್ಸಸ್ ಆಗಬೇಕು. ಆ ಶಿವನನ್ನ ಜಮೀನ ನಮ್ಮಂತೆ ಆಗ್ಲೇಬೇಕು.
ನೀವು ಹೇಳಿದ್ರೆ ಸಾಕು, ಆ ಶಿವನ ಹಣವನ್ನು ಕಡೆ ಊರದ ನಿಮಗೆ ಜೋಳ ಮಾಡುತ್ತೇನೆ. ಆ ಜಮೀನನ್ನು ನನ್ನಂತೆ ಮಾಡ್ಕೊಳ್ತೀರ? ನನ್ನ ಹೆಸರು ಮೊದಲೇ ಅಲ್ಲ.
ಆ ಮಣ್ಣಿಗಾಗಿ ನೂರು ಹೆಣಗಳ ಬೀಳಲಿ, ಊರಿಗೆ ಊರು ಬರೇವಾಗಲಿ. ನೀನು ಆ ಕೆಲಸವನ್ನು ಮಾಡಬೇಕು ನಾಗೇಂದ್ರ, ತಿಳಿತೆ?
ದನ್ಯಾರ ಸ್ವಲ್ಪ ತಡ್ರಿ ಅಪ್ಪ, ಇದಕ್ಕ ಒಂದ್ ನಾ ಒಂದ್ ಪ್ಲಾನ್ ಮಾಡಿದೇನ್ರಿ ದನ್ಯಾರ.
ಏನದು ಬೇಗನೆ ಹೇಳು.
ಏನದು ಬೇಗನೆ ಹೇಳು. ಆ ನಿನ್ನ ಪ್ಲಾನವನ್ನು ಹತ್ತೇ ಹತ್ತು ನಿಮಿಷದಲ್ಲಿ ಮುಗಿಸಿಕೊಂಡು ಬರ್ತಾನ ಆ ನನ್ನ ಮಗ ಮಧು.
ಯಪ್ಪ, ದನ್ಯಾರ, ಎಂದ ಶಿವಣ್ಣ ಹತ್ತು ಸಾವಿರ ರೂಪಾಯಿ ನಮ್ಮ ಮತ್ತೆ ಸಾಲ ತಗೊಂಡು ಹೋಗ್ಯಾನ್ರಿ ಅಪ್ಪ.
ಆ ಸಾಲಕ್ಕೂ ಈ ಅವರಕ್ಕೂ ಏನು ಸಂಬಂಧ ಶೆಟ್ಟಿ?
ದನ್ಯಾರ, ಅವ್ರ ಅಪ್ಪ ಶಂಕರಪ್ಪ ಸಾಲ ತಗೊಂಡ್ ಹೋಗುವಾಗ ಒಂದ್ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿಸ್ಕೊಂಡನ್ರಿ, ಹೆಬ್ಬಾಡ್ ಸಹಿ ಮಾಡಿಸ್ಕೊಂಡ್ ಕೊಟ್ಟಿದ್ದೀನ್ರಿ ದನ್ಯಾರ.
ಸೆಟ್ ಮುಂದೆ ಏನಾರು ಹೋದ್ರೆ ಏನ ಮಾಡಬೇಕು?
ಮಾಡ್ಬೇಕಾದ ಏನಿಲ್ರಿ ಅಪ್ಪ ದನ್ಯಾರ, ಒಂದ್ ಹೊಸ ಬಾಂಡ್ ಪೇಪರ್ ಮ್ಯಾಲ ಅದ ಒಂದ್ ಶಿವಣ್ಣನ ಹೆಬ್ಬಾಟ್ ಕೊಡ್ತಾ ತಗೊಂಡ್ ಹೋದ್ರ ಮೂರ್ ಎಕರೆ ಜಮೀನ್ ಬರ್ಸ್ಕೊಂಡ್ಬಿಟ್ರಿ ಮುಗಿದ್ ಹೋತ್ರಿ ದನ್ಯಾರ. ಪ್ಲಾನ ನಮ್ದ, ಭೂಮಿ ನಿಮ್ದ, ಹೆಂಗೈತ್ರಿ ದನ್ಯಾರ ನನ್ನ ಪ್ಲಾನ?
ಶಬಾಷ್ ಶೆಟ್ಟಿ, ಶಬಾಷ್. ತಲೆ ಅಂದ್ರೆ ತಲೆ ಈ ಶೆಟ್ಟಿದು.
ಸೆಟ್ ಮುಂದೆ ಕೋರ್ಟ್ ಹೋದ್ರೆ ಏನ ಮಾಡಬೇಕು?
ಒಬ್ಬ ಚಲೋ ವಕೀಲ್ ಏಟ್ಬೋಡ್ದ್ರಿ ಅಪ್ಪ ದನ್ಯಾರ. ಈ ರಾಜಿ ಕಾನೂನ ನಿಮ್ ಕೈಯಾಗಿರುವಾಗ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಯಪ್ಪ ದನ್ಯಾರ?
ಹೋಗು ಶೆಟ್ಟಿ, ಹೋಗು. ಬೇಗನೆ ಒಬ್ಬ ಒಳ್ಳೆ ವಕೀಲನ್ನು ತೆಗೆದುಕೊಂಡ ಬಾ. ತೆಗೆದುಕೋ ಹತ್ತು ಸಾವಿರ ರೂಪಾಯಿಯನ್ನು.
ಆಯ್ತ್ರಿ ಅಪ್ಪ ದನ್ಯಾರ, ನಾ ಏನ್ ಬರ್ತೇನ್ರಿ.
ಶ್ರೀಮಂತ್ರಿ ಅವನು ಇದಕ್ಕೆ ಮಣಿದಿದ್ದರೆ ಮುಂದೇನು ಮಾಡೋದು?
ಇದ್ದ ಕುರಿ ಮರಿ ನೈವೇದ್ಯ ಮಾರ ಮಡಿಗೆ
ಕರೆಕ್ಟ್ ಮಧು, ಕರೆಕ್ಟ್.
ಬಾಂಬೆಗೆ ಫೋನ್ ಮಾಡಿ ಕೋತ್ವಾಲ್ಕೆ ಬರೋದಕ್ಕೆ ಹೇಳು.
ಕೊತ್ತಲ್ಲಿ ಕೆಲಸ ಸಾಧ್ಯವಿಲ್ಲ. ಮಾತ್ ಮತ್ತೊಬ್ಬ ಗುಂಡ ಇದ್ದಾನೆ, ಅವ ಮಂಜು ಅಂತ, ಅವನಿಂದ ಮಾತ್ರ ಈ ಕೆಲಸ ಆಗೋದು.
ಯಾರವನು ಮಂಜು? ಬೇಗನೆ ಆ ವಿಷಯವನ್ನು. ಬೇಕಾದಷ್ಟು ಖರ್ಚು ಆಗಲೇ ನಮ್ಮ ಶ್ರೀಮಂತರು ಇದ್ದಿದ್ದಾರೆ.
ಆಗ್ತೇನೆ, ಹೋಗಿ ಭೇಟಿಯಾಗಿ ಅಡ್ವಾನ್ಸ್ ಕೊಟ್ಟು ಬರ್ತೇನೆ.
ಗಂಗನ, ಲೇ ಗಂಗನ, ಸ್ವಲ್ಪ ಹೇಮಾಳವನ್ನು ಕರೆಸು.
ಧನ್ಯಾರ, ತೋರಿ ಇವನು ಐವತ್ತು ಸಾವಿರ ರೂಪಾಯಿ.
ಹೇಮಾ ಹೇಮಾ,
ಯಾಕೆ ಡ್ಯಾಡಿ ಕರ್ಲಿಕ್ಕೆ ಕಳ್ಸಿರಂತಲ್ಲ ಯಾಕೆ?
ಬಾರಮ್ಮ ಮಗಳೇ. ಇವರು ನಾಗೇಂದ್ರ ಅಂತ, ಇವರು ಅವರ ಮಗ ಮಧು.
ನೋ ಡ್ಯಾಡಿ, ನನಗೆ ಹೊರಗಡೆ ತುಂಬಾ ಕೆಲಸ ಇದೆ, ನಾನು ಹೋಗಿ ಬರುತ್ತೇನೆ.
ಹೇಮಾ ಹೇಮಾ, ಛೀ, ಈಗಿನ ಹುಡುಗಿಯರೇ ಹೀಗೆ. ಏಕೆ ನಾಗೇಂದ್ರ, ನೀ ಏಕೆ ಹೀಗೆ ನಿಂತೆ? ಇವಳು ಯಾವತ್ತಿದ್ರು ನಿನ್ನ ಮನೆ ಸೊಸೆ ಆಗಾಳಲ್ಲವೇ?
ಅಂಕಲ್, ಅವಳು ಯಾರನ್ನು ಪ್ರೀತಿಸುತ್ತಾಳೆ?
ಅದಕ್ಕೇನು ಬಿಡು, ಬಳ್ಳಿ ಅಂತ ಹೆಬ್ಬುತ್ತಿರುವಾಗ ಕತ್ತರಿಸಿ ಹಾಕಿರಾಯ್ತು. ಅಷ್ಟಕ್ಕೂ ಮೀರಿ ನನಗೆ ವಿರುದ್ಧವಾಗಿ ನಿಂತರೆ ಮಗಳಂತೂ ಮಮಕಾರ ಮರೆತು ಕೊಚ್ಚಿ ಹಾಕಿ ಬಿಡುತ್ತಾನೆ.
ಯಾಕೆ ಕೋಪ ಮಾಡ್ಕೊಂಡ್ರಿ ಶ್ರೀಮಂತರೇ? ಅವಳು ಇನ್ನೂ ಚಿಕ್ಕವಳಿದ್ದಾಳೆ, ತಾನೇ ಮುಂದೆ ಸರಿ ಹೋಗ್ತಾಳೆ ಬಿಡಿ.
ಅಂಕಲ್, ನಾನು ಹೋಗಿ ಬರ್ತೇನೆ.
ಇವರಿಬ್ಬರ ಮದುವೆಗೆ ಯಾವನಾದ್ರೂ ಅಡ್ಡಿ ಆದರೆ ಅವನನ್ನು ಸೆಳ್ಳಿ ಅವನದೇ ರಕ್ತವನ್ನು ಊರು ಜನಗಿರಿ ಹರಾರಿ ಹಂಚುತ್ತಾನೆ. ಅವರ ಮೈ ಚರ್ಮವನ್ನು ನಡೆದಾಡುವ ಹಾಸಿಗೆಯಂತೆ ಮಾಡಿ ಅವರಿಬ್ಬರವನ್ನು ಮದುವೆ ಮಾಡೇ ಮಾಡುತ್ತೇನೆ. ತಿಳಿಯಿತೇನು?
ಹೌದು ಶ್ರೀಮಂತರೇ, ಅವರಿಬ್ಬರು ಈಗ ಬೇಗನೆ ಎಂಗೇಜ್ಮೆಂಟ್ ಅನ್ನು ಮಾಡಿ ಮದುವೆ ಮಾಡಿ ಮುಗಿಸಿಬಿಟ್ರೆ ಈ ಊರಿಗೆ ದೊರೆಗಳು ನಾವೇ, ದೇವರುಗಳು ನಾವೇ. ನಮ್ಮದೇ ಅಧಿಕಾರ, ನಮ್ಮದೇ ಕಾರಸ್ಥಾನ.
ನಡೆ ನಾಗೇಂದ್ರ, ಯಾವ್ದಾರು ಒಂದು ಬಾರಿಗೆ ಹೋಗಿ ಎಲ್ಲ ವ್ಯವಹಾರಗಳನ್ನು ಮುಗಿಸಿಕೊಂಡ ಬರೋಣ.